ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಇಂದು ನಾವು ಸಿನಿ ಭಾವ ಜಗತ್ತು ಇದರ ಇಪ್ಪತ್ತೈದನೇ ಸಂಚಿಕೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. ಕನ್ನಡ ಮತ್ತು ಬೇರೆ ಇತರೆ ಭಾಷೆಗಳಲ್ಲಿ ಹಲವಾರು ರೀತಿಯ ಸಿನಿಮಾಗಳು ಬಂದಿದೆ. ಕಾಲಘಟ್ಟದಲ್ಲಿ ಬೇರೆ ಬೇರೆ ಬರ್ತಾ ಹೋಯಿತು. ಅದು ಪೌರಾಣಿಕ ಆಗ್ಬೋದು, ಐತಿಹಾಸಿಕ ಆಗ್ಬೋದು, ಸಾಮಾಜಿಕ ಆಗ್ಬೋದು, ಹಾಗೆ ದೇಶಭಕ್ತಿ ಅಂಥದ್ದು ಮತ್ತು ಭಕ್ತಿ ಪ್ರಧಾನ ಗೀತೆ ಸಿನಿಮಾಗಳು, ಹೀಗೆ ಹಲವಾರು. ಸಾವಿರದ ಒಂಬೈನೂರ ಅರವತ್ತೆಂಟನೇ ಇಸ್ವಿಯಲ್ಲಿ ತೆರೆ ಕಂಡಂಥ ಬಹಳ ಯಶಸ್ವಿಯಾದಂಥ ಕನ್ನಡ ಸಿನಿಮಾ. ಅದು ಪೂರ್ತಿ ದೇಶದ ಬಗ್ಗೆ ಹೇಳುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಒಂದು ಕಥೆಯಲ್ಲಿ ಒಂದು ಸನ್ನಿವೇಶವನ್ನು ಕೊಡ್ತಾರೆ. ಆ ಸನ್ನಿವೇಶಕ್ಕೆ ಒಂದು ಸುಂದರವಾದ ಹಾಡನ್ನು ಕೊಡ್ತಾರೆ. ಆ ಸಿನಿಮಾನೇ ಮಣ್ಣಿನ ಮಗ. ಒಂದು ಸನ್ನಿವೇಶ, ಒಂದು ಔತಣಕೂಟ ನಡೆದಿರುತ್ತೆ. ಯಾರು ಎಲ್ಲ ಬಹಳ ಕಲಿತವರು, ಭಾಳ ಹೈಲಿ ಎಜುಕೇಟೆಡ್ ಅಂತ ಏನು ನಾವು ಕರಿತೀವಿ, ಈ ಥರದವರೆಲ್ಲ ವೇಷಭೂಷಣ ಟೂಟೆಲ್ಲ ಹಾಕ್ಕೊಂಡು ಮತ್ತು ಆಂಗ್ಲರನ್ನು ಪಾಶ್ಚಿಮಾತ್ಯರನ್ನ ಅನುಕರಣೆ ಮಾಡ್ತಾ ಹಾವಭಾವವನ್ನು ಬಹಳ ಬಲವಂತವಾಗಿ ಪ್ರದರ್ಶನ ಮಾಡ್ತಾ ಕುಡಿಯುವಂಥದ್ದು ಒಂದು ಅದೊಂದು ಔತಣಕೂಟ. ಅವರ ಭಾವನೆ ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ, ಆ ಪಾಶ್ಚಿಮಾತ್ಯರನ್ನ ನಾವು ಅನುಕರಣೆ ಮಾಡ್ತಿರೋದೇ ನಮ್ಮ ದೊಡ್ಡಸ್ತಿಕೆ ಅಂತ ಇರುತ್ತೆ. ಆದರೆ ಆ ನೋಡುವ ಆಂಗ್ಲರಿಗೆ ಇದು ಹಾಸ್ಯಾಸ್ಪದವಾಗಿ ಕಾಣುತ್ತೆ. ಅದರಲ್ಲಿ ಈ ಒಂದು ಸನ್ನಿವೇಶದಲ್ಲಿ ಇದು ಒಂದು ಔತಣಕೂಟ ನಡೀತಾ ಇರುತ್ತೆ. ಅದರಲ್ಲಿ ಒಬ್ಬ ದೇಸಿ ವ್ಯಕ್ತಿ, ಅಂದರೆ ರಾಜ್ಕುಮಾರ್ ಅವರು ಆ ಪಾತ್ರವನ್ನು ಮಾಡಿದ್ದಾರೆ. ಅಲ್ಲಿ ಕಾಣಿಸಿಕೊಂಡಾಗ, ಅಲ್ಲಿ ಬಂದಾಗ ಸಂದರ್ಭಕ್ಕೆ ಅವರ ವೇಷಭೂಷಣ, ಭಾಷೆ ಎಲ್ಲ ನೋಡಿ ಇವರೆಲ್ಲ ಹಾಸ್ಯ ಮಾಡೋದಕ್ಕೆ ಶುರು ಮಾಡ್ತಾರೆ. ಅವ್ರಿಗೇನೋ ವಿಶೇಷ ವಿಚಿತ್ರ ಥರ ಕಾಣಿಸುತ್ತೆ. ಇದು ಗುಲಾಮ ಮನಸ್ಥಿತಿ ಅಲ್ವಾ? ಈ ವಿಷಯ ನಾವು ಮಾತಾಡ್ತಿದ್ದಾಗ ಭಾಳ ಹಿಂದೆ, ಒಂದು ಇಪ್ಪತ್ತು ವರ್ಷದ ಹಿಂದೆ ಬರೆದಂಥ ಕೆಲವು ಹಲವಾರು ಚುಟುಕಗಳಲ್ಲಿ ಸ್ವದೇಶಿ ಸಂಸ್ಕೃತಿಯನ್ನು ಮರೆಸಿ ವಿದೇಶಿ ಸಂಸ್ಕೃತಿಯನ್ನು ಮೆರೆಸಿ ಆಗಿದ್ದೇವೆ ನಾವು ಸ್ವದೇಶದಲ್ಲಿ ವಿದೇಶಿ. ಆ ರೀತಿಯಲ್ಲಿ ಇದನ್ನು ನೋಡ್ತಿದ್ದಾಗ ಇಷ್ಟೊಂದು ಇವರು ಪಾಶ್ಚಿಮಾತ್ಯರನ್ನು ವೈಭವೀಕರಿಸೋದು, ಗುಲಾಮಗಿರಿಗೆ ವಿಪರೀತ ಅಂಟ್ಕೊಂಡಿರುವಂಥದ್ದು, ಇದನ್ನು ಯೋಚನೆ ಮಾಡಿದಾಗ ಹಿಂದೆ ನಡೆದಂಥ ಘಟನೆಗಳ ಒಂದು ಏನಿದೆ ತೆರೆ ಸರಿಯುತ್ತೆ ಅಲ್ವಾ? ಎರಡನೇ ಮಹಾಯುದ್ಧದ ಸಂದರ್ಭ ಚರ್ಚಿಲ್ ಅಂತ ಹೇಳುವಂತಹ ಮಹಾಕ್ರೂರಿ ಮಹಾಮತಾಂಧ ಇದ್ದ ಒಬ್ಬ ಬ್ರಿಟಿಷ್ ಅಧಿಕಾರಿಯಾಗಿದ್ದ ಭಾರತದಲ್ಲಿ. ಅವನಿಗೆ ಭಾರತದ ಸಂಪನ್ಮೂಲಗಳು ಏನೇನಿದೆ ಅವೆಲ್ಲ ಅವನ ಕೈನಲ್ಲಿ ನಿಯಂತ್ರಣದಲ್ಲಿತ್ತು. ಎಲ್ಲವನ್ನು ಇಂಗ್ಲೆಂಡಿಗೆ ಸಾಗಿಸ್ತಿದ್ದ. ಅಷ್ಟೇ ಅಲ್ಲ, ಆಗ ಬರಗಾಲ ಬರುತ್ತೆ, ವಿಶೇಷವಾಗಿ ಬಂಗಾಲದಲ್ಲಿ.
ಬಂದಾಗ ಜನ ಎಲ್ಲ ಸಾಯ್ತಾ ಇರ್ತಾರೆ, ಆಹಾರ ಇಲ್ಲದೆ ಸಾಯ್ತಾ ಇರ್ತಾರೆ. ಅಲ್ಲಿ ಬೆಳೆದಂಥ ಫುಡ್ ಗ್ರೈನ್ಸ್ ಏನಿದೆ, ಆಹಾರ, ಅಕ್ಕಿ, ಇನ್ನೊಂದು ಮೂರು ಮತ್ತೊಂದು ಎಲ್ಲವನ್ನು ಈ ಕ್ರೂರಿ ಇಂಗ್ಲೆಂಡ್ಗೆ ಅವನ ಸೈನಿಕರಿಗೆ ಕಳಿಸ್ತಾನೆ, ಇಲ್ಲಿ ಖಾಲಿ ಮಾಡಿಸ್ತಾನೆ. ಬೀದಿ ಬೀದಿಯಲ್ಲಿ ಮೋರಿ ಮೋರಿಗಳಲ್ಲಿ ಸಿಕ್ ಸಿಕ್ಕಿದ ಕಣೆ ಹೆಣ ಬೀಳ್ತಾ ಇರತ್ತೆ. ಆಹಾರ ಇಲ್ಲದೆ ಜನ ಸೂಸೈಡ್ ಮಾಡ್ಕೊಳ್ತಾರೆ, ಬಾವಿಗೆ ಬೀಳ್ತಾರೆ, ಕೆರೆಗೆ ಬೀಳ್ತಾರೆ. ತಾಯಿ ತಂದೆಯರು ಸಾಕಕ್ಕಾಗದೆ ಆಹಾರ ಇಲ್ಲದೆ ಮಕ್ಕಳುಗಳನ್ನು ಬಾವಿಗೆ ತಳ್ಳಿ ತಾವು ಸತ್ತೋಗ್ತಾರೆ. ಇದು ಒಂದಲ್ಲ ಎರಡು ಸಾವಿರ ನಡೆದೋಗ್ಬಿಡುತ್ತೆ. ಬೇರೆ ಭಾರತೀಯರು ಯಾವ ರೀತಿ ವ್ಯಾಪಾರ ಮಾಡಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಸಾವಿರಾರು ಮೈಲಿ ಮುಳ್ಳಿನ ಬೇಲಿಗಳನ್ನು ಹಾಕಿಸ್ತಾರೆ ಆಂಗ್ಲರು. ಮುಳ್ಳಿನ ಬೇಲಿಯನ್ನು ಹಾಕಿಸಿ ಯಾವ ರೀತಿಯವರು ಅದನ್ನು ಕ್ರಾಸ್ ಮಾಡಿ ಬೇರೆ ಕಡೆ ಮಾರಾಟ, ತಮ್ಮ ವಸ್ತುವನ್ನು ಮಾರಾಟ ಮಾಡಬಾರ್ದು ಅಂಥೇಳಿ ನಿಬಂಧನೆಯನ್ನು ಹಾಕ್ತಾರೆ. ಇಲ್ಲಿರೋ ಎಲ್ಲ ವಸ್ತುಗಳನ್ನು ಲೂಟ್ ಮಾಡಿ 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 ಇಂಗ್ಲೆಂಡಿಗೆ ಕಳಿಸ್ತಾ ಇರ್ತಾರೆ. ಎಂತಹ ದುಸ್ಥಿತಿ ನೋಡಿ. ಈ ಸ್ವತಂತ್ರ ಹೋರಾಟಕ್ಕೆ ಸಂಬಂಧಪಟ್ಟಿದೆ ಹಾಡಲ್ಲಿ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಹಾಗಾಗಿ ಒಂದೆರಡು ವಿಷಯದಲ್ಲಿ ಹೇಳಲೇಬೇಕು. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷದ ಹರಿಯ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ನ ನೆನಪು ಮಾಡ್ಕೊಳ್ಳಿ. ಅಷ್ಟೇ ವಯಸ್ಸು, ಕಿರಿ ವಯಸ್ಸಿಗೆ ಅವ್ರು ಯಾವುದೇ ಒಂದು ರೀತಿಯ ಸಂಧಾನ ಹೊಂದಾಣಿಕೆ ಮಾಡ್ಕೊಂಬಿಟ್ಟಿದ್ರೆ ಅವ್ರಿಗೆ ಜೀವ ಭಯವೇ ಇರ್ತಿರ್ಲಿಲ್ಲ, ಸನ್ಮಾನಗಳು ಸಿಕ್ತಿತ್ತು, ಎಲ್ಲವೂ ನಡೆದೋಗ್ತಾ ಇತ್ತು. ಆದರೆ ಈ ಜನ ಜಾಗೃತಿಯಾಗಲಿ, ಈ ಗುಲಾಮಗಿರಿ ಫಸ್ಟು ತೊಲಗಬೇಕು, ಮೊದಲು ತೊಲಗಬೇಕು ಅನ್ನೋ ದೃಷ್ಟಿಯಿಂದ ತಮ್ಮ ಪ್ರಾಣ ಹೋದರೂ ಪರವಾಗಿಲ್ಲ, ತನ್ನ ದೇಶ ತನ್ನ ಜನ ಚೆನ್ನಾಗಿರಬೇಕು ಅಂತ ನೇಣಿಗೆ ಮುತ್ತುಕೊಟ್ಟು ನೇಣುಗಂಬ ಇರ್ತಾರೆ. ಚಂದ್ರಶೇಖರ್ ಆಜಾದ್ ಇಪ್ಪತ್ನಾಲ್ಕು ಇಪ್ಪತ್ತು ಸಣ್ಣ ವಯಸ್ಸು, ಆತನ ಹದಿನಾಲ್ಕು ವರ್ಷದಲ್ಲಿ ಚಡಿಯೇಟು ಕೊಟ್ಟಾಗ ಬ್ರಿಟಿಷರ್ಸು ಅವನು ಯಾವುದು ಸೋಲು ಒಪ್ಕೊಳ್ಳಲ್ಲ. ಅವನು ಹೇಳ್ತಾನೆ, ಮೇ ಆಜಾದ್ ಹೂ ಆಜಾದ್ ಹಿ ರಹುಂಗ, ನಾನು ಸ್ವತಂತ್ರ ಯಾವಾಗಲೂ ಸ್ವತಂತ್ರವಾಗಿ ಇರ್ತೀನಿ ಅಂತ ಹದಿನಾಲ್ಕು ವರ್ಷ ಹುಡುಗ ಹೇಳ್ತಾನೆ. ಕಡೆಗೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷದಲ್ಲಿ ಬ್ರಿಟಿಷರಿಗೆ ಒಬ್ಬನೇ ಏಕಾಂಗಿಯಾಗಿ ಹೋರಾಟ ಮಾಡಿ ಮರಣ ಹೊಂದುತ್ತಾನೆ. ಸುಭಾಷ್ ಚಂದ್ರ ಬೋಸ್ ಬ್ರಿಟಿಷರ ಎದುರಿಗೆ ಬೇರೆ ದೇಶದವ್ರನ್ನ ಸೈನ್ಯ ಸೇರಿಸ್ಕೊಂಡು ಸೈನ್ಯವನ್ನು ಕಟ್ಟಿ ಬ್ರಿಟಿಷರಿಗೆ ಸೆಡ್ಡು ಹೊಡೆದಂಥ ಮಹಾವೀರ ಸುಭಾಷ್ ಚಂದ್ರ ಬೋಸ್. ಈ ದೇಶದ ಉಳಿಕೆಗಾಗಿ ಹತ್ತಾರು ವರ್ಷ ಜೈಲಲ್ಲಿದ್ದರು ಸಾವರ್ಕರ್. ಈ ಥರ ಹಲವಾರಿದೆ. ಈ ಹಾಡಿನಲ್ಲಿ ಒಂದು ಸನ್ನಿವೇಶ ಸೂಕ್ಷ್ಮವಾಗಿ ಅವರು ಹೇಳಿದ್ದಾರೆ. ಭಾರತೀಯತೆಯನ್ನು ಒಂಥರ ಅವಹೇಳನ ಮಾಡೋ ರೀತಿಯಲ್ಲಿ ಇವರೆಲ್ಲ ನಡ್ಕೊಳ್ತಾ ಇರ್ತಾರೆ. ವಿವೇಕಾನಂದರು ಒಂದ್ಸರಿ ಹೇಳ್ತಾರೆ, ಈ ದೇಶದ ಶಕ್ತಿಯೇ ಈ ಪರಂಪರೆ, ಸಂಸ್ಕೃತಿ. ಒಂದು ವೇಳೆ ಅದನ್ನು ನಾವು ಬಿಟ್ಟು ಬಿಟ್ಟರೆ ನಮ್ಮ ದೇಶಕ್ಕೆ ಖಂಡಿತವಾಗಲೂ ಉಳಿಗಾಲವಿಲ್ಲ ಅಂತ. ಸುಂದರವಾದ ಸನ್ನಿವೇಶ. ಅಲ್ಲಿ ಆ ಚಟುವಟಿಕೆಗಳು ನಡೀತಾ ಇರುತ್ತೆ. ವೇಷಭೂಷಣ ಏನು, ಅವ್ರ ಹಾವಭಾವ ಏನು, ಬಲವಂತವಾಗಿ ಏನೋ ಆ ಪಾಶ್ಚಿಮಾತ್ಯರ ಶೈಲಿಯಲ್ಲಿ ತೋರಿಸ್ಕೊಂಡು ಒಬ್ರಿಗಿಂತ ಒಬ್ಬರು, ಅದರಲ್ಲೂ ಕಾಂಪಿಟೇಷನ್, ಸ್ಪರ್ಧೆ. ಆಗ ಆ ಭಾರತೀಯ ವೇಷಭೂಷಣ ಧರಿಸಿದ ಭಾರತೀಯ ಭಾಷೆಯನ್ನು ಮಾತನಾಡುವ ವ್ಯಕ್ತಿ ಎಲ್ಲ ಬಂದಾಗ ಇವರಿಗೆ ಹಾಸ್ಯಾಸ್ಪದವಾಗಿ ಕಾಣುತ್ತೆ. ಆಗ ಅಲ್ಲಿ ಶಿಕ್ಷಿತ ಹೆಣ್ಣು ಮಗಳು ಒಬ್ಬಳು, ಕಲಿತ ಒಬ್ಬಳು ಹೆಣ್ಣು ಮಗಳು, ಆಕೆಗೆ ನೋವಾಗತ್ತೆ, ಸಹೃದಯ ಆಕೆಗೆ ನೋವಾಗತ್ತೆ. ಎಂಥ ಜನ ಇವರು.
ನಮ್ಮ ಬಗ್ಗೆ ಆತ್ಮಾಭಿಮಾನವೇ ಇಲ್ವೇ? ಆತ್ಮಾಭಿಮಾನ ಇಲ್ಲ ಅಂದಮೇಲೆ ಈ ಜೀವ ಯಾಕೆ ಅನ್ನುವಂತಹ ಚಿಂತನೆಯ ಮಹಾಶಕ್ತಿಯ ಹೆಣ್ಮಗಳಾಕೆ ಆಕೆ ಬಂದು ವೇದಿಕೆ ಹತ್ರ ಬರ್ತಾಳೆ. ಆ ಒಂದು ದೃಶ್ಯವೇ ಭಾಳ ಚೆಂದ ಇದೆ. ತನ್ನ ಮಾತಿನಿಂದ ಇಡೀ ಆ ಒಂದು ಸಭೆಯನ್ನು ಮೌನ ಮಾಡ್ತಾಳೆ ಆಕೆ, ಪೂರ್ತಿ ಮೌನ. ಆದಾಗ ಆಕೆಗೆ ವಾಯ್ಸ್ ಬರ್ತಂದರೆ ಒಳ್ಳೆ ತುಂಬ ಸುಂದರವಾದ ಹಾಡನ್ನು ಮಾಡಿದ್ದಾರಲ್ಲಿ. ಸಾಹಿತ್ಯ ದೃಷ್ಟಿಯಿಂದ, ಸಂಗೀತ ದೃಷ್ಟಿಯಿಂದ ತುಂಬ ಚೆನ್ನಾಗಿದೆ. ಸಿನಿಮಾ ಹಾಡುಗಳಲ್ಲಿ ಒಂದು ವಿಶೇಷತೆ, ಸಿನಿಮಾ ಹಾಡುಗಳು ಸ ಶಾಸ್ತ್ರೀಯ ಸಂಗೀತವನ್ನು ತಗೊಂಡಿರುತ್ತೆ, ಜೊತೆಗೆ ಆ ಸುಗಮ ಸಂಗೀತದ ಭಾವಗಳನ್ನು ತಗೊಂಡಿರುತ್ತೆ. ಇದೆರಡನ್ನೂ ಕೂಡಿಸ್ಕೊಂಡು ತನ್ನದೇ ಆದಂಥ ರೀತಿಯಲ್ಲಿ ಸಿನಿಮಾ ಹಾಡು ಆ ಒಂದು ಸನ್ನಿವೇಶಕ್ಕೆ ನ್ಯಾಯವನ್ನು ಒದಗಿಸುತ್ತೆ. ಇಲ್ಲಿ ಆಕೆ ಹೇಳುವಂಥದ್ದು, ಇದೇನ ಸಭ್ಯತೆ, ಇದೇನ ಸಂಸ್ಕೃತಿ. ನಾವು ಹೇಳ್ತೀವಲ್ಲ, ಇದೇನಿದು ನಿಮ್ಮ ಸಭ್ಯತೆನ ಸಂಸ್ಕೃತಿನ, ಅದೇ ದಾಟಿಯಲ್ಲಿ ಇದೇನ ಸಭ್ಯತೆ, ಇದೇನ ಸಂಸ್ಕೃತಿ. ಆ ಹಾಡಿನ ಓಪನಿಂಗ್ ಪ್ರಾರಂಭದ ಆ ಸಾಲುಗಳಿದೆಯಲ್ಲ, ಎಷ್ಟು ಚಂದ ಕಾಣಿಸಿದ್ದಾರೆ ನೋಡಿ. ಅದು ಆ ಅಪ್ರೋಚೇ ಬಹಳ ಬ್ಯೂಟಿಫುಲ್ ಆಗಿದೆ. ಅದನ್ನು ಕೇಳ್ತಿದ್ರೆ ಬಹಳ ಎಲ್ಲರ ಮನಸ್ಸಿಗೂ ಆ ಒಂದು ವಿಷಯ ಬಹಳ ಬೇಗ ನಾಟೋ ರೀತಿಯಲ್ಲಿ, ಹೃದಯಕ್ಕೆ ಬಹಳ ಬೇಗ ಮುಟ್ಟೋ ರೀತಿಯಲ್ಲಿ ಆಗಿದೆ ಅದು. ಇದೇನ ಇಂದು ಸತ್ಯತೆ, ಇದೇನ ನಮ್ಮ ಜಾಗೃತಿ ಎಂದು ನೊಂದು ಕೇಳುತ್ತಿಹಳು ನಮ್ಮ ತಾಯಿ ಭಾರತಿ. ಭಾರತಿ ಕೇಳ್ತಾ ಇದ್ದಾಳೆ ತಾಯಿ ಭಾರತ ಮಾತೆ. ಹಾಡು, ಸನ್ನಿವೇಶ, ಮತ್ತು ಅಲ್ಲಿ ಕ್ರಿಯೆ ಸೃಷ್ಟಿ ಮಾಡಿರುವಂಥ ಒಂದು ಪರಿಸರ ಎಲ್ಲವೂ ಒಂದಕ್ಕೊಂದು ಬೆಸುಗೆಯಾಗಿ ಹೊಂದಿಕೊಂಡು ಒಟ್ಟಾರೆ ಆ ಒಂದು ಎನ್ವಿರಾನ್ಮೆಂಟ್ ಏನಿದೆ, ಪರಿಸರ ಏನಿದೆ, ಹಾಡಿನ ಜೊತೆಗೆ ಬಹಳ ಸುಂದರವಾಗಿ ಮೂಡಿ ಬಂದಿದೆ. ಬಂಧುಗಳ, ಈ ಒಂದು ಸುಂದರವಾದ ಹಾಡನ್ನು ಇವತ್ತು ಶ್ರೀಮತಿ ಮೇಘಮಾಲಾ, ಸಾಕಷ್ಟು ಹಾಡುಗಳಲ್ಲಿ ಅವರಿಗೆ ಅನುಭವ ಇದೆ, ಬಹಳ ಸೊಗಸಾಗಿ ಹಾಡ್ತಾರೆ. ಅವರ ಹಾಡನ್ನು ಈಗ ಕೇಳೋಣ ಅಲ್ವಾ?
ಇದೇನ ಸಭ್ಯತೆ, ಇದೇನ ಸಂಸ್ಕೃತಿ, ಇದೇನ ಸಭ್ಯತೆ, ಇದೇನ ಸಂಸ್ಕೃತಿ, ಇದೇನ ಇಂದು ಸತ್ಯತೆ, ಇದೇನ ನಮ್ಮ ಜಾಗೃತಿ ಎಂದು ನೊಂದು ಕೇಳುತ್ತಿಹಳು ನಮ್ಮ ತಾಯಿ ಭಾರತಿ. ಇದೇನ ಸಭ್ಯತೆ, ಇದೇನ ಸಂಸ್ಕೃತಿ. ಎನಿತು ದೇಶಭಕ್ತರು ಹರಿಸಿ ತಮ್ಮ ನೆತ್ತರು, ದಿಂದ ನಮ್ಮನು ಬಿಡಿಸಿ ಅಮರರಾದರು. ಅಮರ ರಾಮ ರಾಜ್ಯದ ಕನಸು ಕಂಡೆ ಒಂದು, ಬರಿಯ ಭೇದ ಭಾವವ ಕಾಣುತ್ತಿಹೆವು ಇಂದು, ಕಾಣುತ್ತಿಹೆವು ಇಂದು. ಇದೇನ ಸಭ್ಯತೆ, ಇದೇನ ಸಂಸ್ಕೃತಿ?
ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.